ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ನಾವು ಜಿಪ್ಪು ಯಾವ ಥರ ಸ್ಟಿಚ್ ಮಾಡೋದಂತ ಹೇಳಿಕೊಡ್ತೇನೆ. ಹಾಗೆ ಗೈಸ್, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಿ ಅವರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋದಿಂದ ತುಂಬ ತುಂಬಾ ಯೂಸ್ ಆಗುತ್ತೆ ಗೈಸ್. ಟೈಲರಿಂಗ್ ಯಾರೆಲ್ಲ ಕಲೀಲಿಕ್ಕೆ ಇಂಟ್ರೆಸ್ಟ್ ಕೊಡ್ತಾರೆ ಅವರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅಂತ ಈ ಚಾನಲ್ ಮಾಡ್ಕೊಂಡಿದ್ದೇನೆ. ಹಾಗೆ ಬನ್ನಿ ಗೈಸ್, ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ ವಿಡಿಯೋನು. ಆಲ್ರೆಡಿ ತೋರಿಸಿದ್ದೇನಲ್ಲ ಜಿಪ್ ಯಾವ ಥರ ಅಟ್ಯಾಚ್ ಮಾಡೋದಂತ, ಅದನ್ನು ಕಂಟಿನ್ಯೂ ಮಾಡ್ತಿದ್ದೇನೆ, ನೋಡ್ಕೊಳ್ಳಿ. ಮೊದಲಿಗೆ ಬ್ಯಾಕ್ ಸೈಡ್ ಕಟ್ ಮಾಡಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಲೈನಿಂಗ್ ಅಟ್ಯಾಚ್ ಆದಮೇಲೆ ನೆಕ್ಸ್ಟ್ ನಾವು ಜಿಪ್ಪು ಯಾವ ಥರ ಜಾಯಿಂಟ್ ಮಾಡೋದಂತ ತೋರಿಸ್ತೇನೆ. ಓಕೆ, ನೋಡ್ಕೊಳ್ಳಿ, ನೋಡ್ಕೊಂಡಿದ್ದೀರಲ್ಲ. ಮೊದಲಿಗೆ ಬ್ಯಾಕ್ ಸೈಡ್ ಇದು ಕಟ್ ಮಾಡ್ಕೊಂಡಿದ್ದೇವೆ. ಬ್ಯಾಕ್ ಸೈಡ್ ಕಟ್ ಮಾಡ್ಕೊಂಡ್ಮೇಲೆ ಈ ಥರ ಪೀಸ್ ಇಟ್ಕೊಂಡಿದ್ದೇವೆ, ನೋಡ್ಕೊಳ್ಳಿ. ಹೋದ ವಾರದಲ್ಲಿ ವಿಡಿಯೋದಲ್ಲಿ ತೋರಿಸಿಕೊಟ್ಟಿದ್ದೇನೆ ಯಾವ ಥರ ಸ್ಟಿಚಿಂಗ್ ಮಾಡೋದಂತ. ಓಕೆ, ನೋಡಿದ್ರಲ್ಲ. ನೆಕ್ಸ್ಟ್ ಜಿಪ್ ತಂದಿದ್ದೇನೆ, ಈ ಥರ ಜಿಪ್, ಓಕೆನಾ. ಈ ಥರ ಜಿಪ್ಪನ್ನು ಈ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಹೀಗೆ ಇಟ್ಕೊಂಡು ಇಲ್ಲಿ ಸ್ವಲ್ಪ ಪೀಸ್ ಬಿಡಬೇಕಾಗುತ್ತೆ, ಸ್ವಲ್ಪ ಒಂದು ಕಾಲು ಇಂಚಲ್ಲಿ ಪೀಸ್ ಬಿಡಬೇಕಾಗುತ್ತೆ. ಯಾಕೆಂದರೆ ಇಲ್ಲಿ ನಾವು ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಳ್ತೇವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಾಲು ಇಂಚು ಬಿಟ್ಟು ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಜಿಪ್ಪು ಸ್ವಲ್ಪ ಕೆಳಗೆ ಇಟ್ಕೊಳ್ಳಿ, ಈ ಥರ ಕೆಳಗೆ ಇಟ್ಕೊಂಡು ಕಾಣ್ತುಂಟಲ್ಲ ಗೈಸ್. ಈ ಥರ ಜಿಪ್ಪು ಕೆಳಗೆ ಇಟ್ಕೊಂಡು ಹೀಗೆ ಇಟ್ಕೊಂಡು ಸೈಡಲ್ಲಿ ಸ್ಟಿಚ್ ಹಾಕ್ತಾ ಹೋಗಿ. ಸೈಡಲ್ಲಿ ಸೈಡಲ್ಲಿ ಸ್ಟಿಚ್ ಹಾಕ್ಕೊಂಡು ಸೈಡಲ್ಲಿ ಸ್ಟಿಚ್ ಹಾಕ್ತೇನೆ ಇದ್ದೆ. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ ಗೈಸ್. ತುಂಬ ಎಳಿಬೇಡಿ, ಹಾಗೆ ಸ್ವಲ್ಪ ಲೂಸ್ ಆಗಿ ಬಿಡಿ ಗೈಸ್. ಇದರಿಂದ ನಿಮಗೆ ಜಿಪ್ಪು ಆಚೆ ಈಚೆ ಆಗೋದಿಲ್ಲ, ಅದಕ್ಕೋಸ್ಕರ ಈ ಥರ ನೋಡ್ಕೊಳ್ಳಿ. ಈ ಥರ ಸ್ಟಿಚ್ ಮಾಡ್ತಾ ಹೋಗಿ ಈ ಥರ. ಜಿಪ್ಪು ಬೇಕಿದ್ರೆ ಸ್ವಲ್ಪ ಕೆಳಗೆ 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 ಮಾಡ್ಕೊಂಡು ಹೋಗಿ.
ಗೈಸ್, ಈ ಥರ ಒಂದು ಪ್ರೆಷರ್ ಫುಟ್ ಬರುತ್ತೆ, Single Dubb ಅಂತ. ಇದನ್ನು ಯೂಸ್ ಮಾಡಿಕೊಂಡು ನೀವು ಜಿಪ್ ರೆಡಿ ಮಾಡ್ಕೊಳ್ಬೋದು. ಯಾಕೆಂದರೆ ಇದರಲ್ಲಿ ತುಂಬಾ ಈಸಿ ಆಗುತ್ತೆ, ಬಟ್ ಕೆಲವರ ಹತ್ರ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಇದರಲ್ಲೇ ಮಾಡಿ ತೋರಿಸ್ತೇನೆ ನಿಮಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಿದ್ದರೆ ಇದನ್ನು ಯೂಸ್ ಮಾಡಿ ಯಾವ ಥರ ಸ್ಟಿಚ್ ಮಾಡೋದಂತ ತೋರಿಸ್ಕೊಡ್ತೇನೆ, ಓಕೆನಾ? ನೋಡಿ, ಇದನ್ನು ಯೂಸ್ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಿದ್ದೇನೆ ನೋಡಿ ಗೈಸ್. ಈ ಥರ ಜಿಪ್ ಇಟ್ಕೊಂಡು ಕೆಳಗೆ ಸ್ಟಿಚ್ ಹಾಕ್ತಾ ಬನ್ನಿ. ನೋಡಿ ಇಲ್ಲಿ ಈ ಥರ ಇದನ್ನು ಮೇಲ್ಗಡೆ ಮಾಡ್ಕೊಳ್ಳಿ. ಇಲ್ಲಿ ತನಕ ಬಂದ ಮೇಲೆ ಸ್ವಲ್ಪ ಮೇಲೆ ಮಾಡ್ಕೊಳ್ಳಿ ಜಿಪ್ಪನ್ನು. ಹೀಗೆ ಪ್ರೆಷರ್ ಪ್ರೆಷರ್ ಪುಟ್ಟು ಹೀಗೆ ಇಟ್ಕೊಂಡು ಇದನ್ನು ಸ್ವಲ್ಪ ಮೇಲೆ ಮಾಡ್ಕೊಳ್ಳಿ. ಈ ಥರ ಜಿಪ್ ಹಾಕೊಳ್ಳಿ. ನೆಕ್ಸ್ಟ್ ಇದನ್ನು ಹೀಗೆ ಇಟ್ಕೊಂಡು ಇಲ್ಲಿ ಸೈಡಲ್ಲಿ ಹೀಗೆ ಸ್ಟಿಚ್ ಮಾಡಿ ಹೀಗೆ ಇಟ್ಕೊಂಡು ಇಲ್ಲಿ ಕೆಳಗಡೆ ಒಳಗಡೆ ಪೀಸ್ ಇರುತ್ತಲ್ಲ, ಅದನ್ನು ಕರೆಕ್ಟಾಗಿ ಇಟ್ಕೊಂಡು ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಬನ್ನಿ, ಓಕೆನಾ? ಹೀಗೆ. ಓಕೆ, ನೆಕ್ಸ್ಟ್ ಇದನ್ನು ಪ್ರೆಷರ್ ಪುಟ್ಟಿಗೆ ಕೆಳಗಿನ ಇರಲಿ, ಈ ನೀಡಲ್ ಇರುತ್ತಲ್ಲ ಅದನ್ನು ಕೆಳಗಡೆ ಚುಚ್ಚಿ, ಅಂದರೆ ಯಾಕೆಂದರೆ ಬಟ್ಟೆ ಆಚೆ ಈಚೆ ಹೋಗುದಿಲ್ಲ, ಅದಕ್ಕೋಸ್ಕರ ನೀಡಲ್ ಕೆಳಗೆ ಮಾಡ್ಕೊಳ್ಳಿ. ಮಾಡಿಕೊಂಡು ಪ್ರೆಷರ್ ಪುಟ್ ಮೇಲ್ ಮಾಡ್ಕೊಳ್ಳಿ. ಇದನ್ನು ಇಲ್ಲಿ ಮೇಲ್ಗಡೆಯಿಂದ ಹೀಗೆ ಮೇಲ್ಗಡೆ ಈ ಕಡೆ ಮತ್ತು ಆ ಕಡೆ ಎರಡು ಪೀಸನ್ನು ಒಂದೇ ಲೆಕ್ಕವಾಗಿ ಇಟ್ಕೊಳ್ಳಿ, ಆಯಿತಾ? ಆಗ ಜಿಪ್ಪಿದ್ದು ಮೇಲೆ ಕೆಳಗೆ ಬರುವುದಿಲ್ಲ. ಹೀಗೆ ಇಟ್ಕೊಂಡು ಮೇಲ್ಗಡೆಯಿಂದ ಹೀಗೆ ಈ ಥರ ಮೇಲ್ಗಡೆಯಿಂದ ಹೀಗೆ ಇಟ್ಕೊಂಡು ಇಲ್ಲಿ ನೀವು ಮೇಲೆ ಜಿಪ್ ಕಾಣದಾಗೆ ಮೇಲೆ ಫೋಲ್ಡ್ ಮಾಡಬೇಕು. ಹೀಗೆ ನೋಡ್ಕೊಳ್ಳಿ, ಜಿಪ್ ಕಾಣದಾಗೆ ಮೇಲೆ ಫೋಲ್ಡ್ ಮಾಡಿಕೊಂಡು ಜಸ್ಟ್ ಇಲ್ಲಿ ಸ್ವಲ್ಪ ಒಂದು ಪಾಯಿಂಟ್ ಇಟ್ಕೊಂಡು ಹೀಗೆ ಇಟ್ಕೊಂಡು ನೋಡಿ ಇಲ್ಲಿ ಹೀಗೆ ಇಲ್ಲಿ ಲಾಕ್ ಮಾಡ್ಕೊಳ್ಳಿ, ಹೀಗೆ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಬಟ್ಟೆ ಆಚೆ ಹಾಕೊಳ್ಳಿ, ಇಲ್ಲಿ ಪಾಯಿಂಟ್ ಹೀಗೆ.
ಕಾಣ್ತುಂಟಲ್ಲ. ಇಲ್ಲಿ ಈಗ ಮಾತ್ರ ಇಲ್ಲಿ ಕಾಲು ಇಂಚಲ್ಲಿ ಸ್ಟಿಚ್ ಹಾಕೊಳ್ಬೇಕಾಗುತ್ತೆ ಗೈಸ್. ಅದಕ್ಕೋಸ್ಕರ ನೀವು ಅದಕ್ಕೋಸ್ಕರ ಈ ಸಿಂಗಲ್ ದಾಬನ್ನು ಯೂಸ್ ಮಾಡ್ಕೊಂಡು ಮಾಡ್ಬೋದು. ಬಟ್ ಮಾಡಿ ತೋರಿಸ್ತೀನಿ ನಿಮಗೆ ಸಿಂಗಲ್ ದಾಬ್ ಯಾವ ಥರ ಅಂದರೆ. ಇದನ್ನ ಮೇಲೆ ಮಾಡ್ಕೊಳ್ಳಿ, ಇದು ತೆಗೀರಿ. ಇದರಿಂದ ನಿಮಗೆ ತುಂಬಾ ಈಸಿ ಆಗುತ್ತೆ ಗೈಸ್. ಅದಕ್ಕೋಸ್ಕರ ಈ ಥರ ಇಟ್ಕೊಂಡು ಸಿಂಗಲ್ ದಾಬಿಂದ ಯೂಸ್ ಮಾಡ್ಕೊಳ್ಬೋದು. ಹೀಗೆ ಇಟ್ಕೊಳ್ಳಿ. ಸಿಂಗಲ್ ದಾಬಿಂದ ಹಾಕಿದರೆ ನಿಮಗೆ ಸ್ವಲ್ಪ ಅಗಲ ಬರುವುದಿಲ್ಲ, ಪೀಸ್ ಸಪೂರದಲ್ಲಿ ಬರುತ್ತೆ. ಇಲ್ಲದ್ರೆ ಈ ದಾಬಿಂದ ನಾವು ಮಾಡಿದರೆ, ಈ ದಾಬಲ್ಲಿ ಮಾಡಿದರೆ ಅಗಲ ಬರುತ್ತೆ. ಇದರಿಂದ ನಿಮಗೆ ಈಸಿ ಆಗುತ್ತೆ. ಈ ಥರ ಇಟ್ಕೊಂಡು ಹೀಗೆ ಹೀಗೆ ನೋಡಿ ಸಪೂರ ಬರುತ್ತೆ, ಇಲ್ಲದ್ರೆ ಅಗಲ ಬರುತ್ತೆ. ನಿಮಗೆ ಯಾವುದು ಈಸಿ ಆಗುತ್ತೆ ಅದು ಅದನ್ನು ಮಾಡ್ಕೊಳ್ಳಿ, ಓಕೆನಾ ಗೈಸ್. ನೀವು ಆದಷ್ಟು ವಿಡಿಯೋನ ಕರೆಕ್ಟಾಗಿ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ, ಆವಾಗ ನಿಮಗೆ ತುಂಬಾ ಅರ್ಥ ಆಗುತ್ತೆ ಗೈಸ್. ಈ ಥರ ನೋಡಿ, ಈ ಥರ ಬರುತ್ತೆ. ಓಕೆ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗೋದಿಲ್ಲ. ನೀಟಾಗಿ ನೋಡ್ಕೊಂಡು ಹೋಗಿ ಗೈಸ್. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಕೇಳಿ, ಕಮೆಂಟ್ ಮೂಲಕ ಕೇಳಿ, ಖಂಡಿತ ನಿಮಗೆ ರಿಪ್ಲೈ ಮಾಡ್ತೇನೆ ಕಮೆಂಟಿಗೆ. ಇಲ್ಲಿ ಬರುವಾಗ ಸ್ವಲ್ಪ ಅಗಲದಲ್ಲಿ ಬಟ್ಟೆ ಇಟ್ಕೊಳ್ಳಿ, ಯಾಕೆಂದರೆ ಜಿಪ್ ಹಾಕುವಾಗ ಕಾಣಬಾರ್ದಲ್ಲ, ಅದಕ್ಕೋಸ್ಕರ. ಇಲ್ಲಿ ಸ್ವಲ್ಪ ಮೇಲ್ಗಡೆ ಬರುವಾಗ ಹೀಗೆ ಇಟ್ಕೊಳ್ಳಿ, ಹೀಗೆ ನೋಡಿದ್ರಲ್ಲ ಯಾವ ಥರ ಬಂದಿದೆ ಅಂತ. ಜಿಪ್ಪು ಹೀಗೆ ಬಂದಿದೆ ಗೈಸ್, ನೋಡ್ಕೊಳ್ಳಿ ಈ ಥರ. ಪ್ರೆಷರ್ ಫುಟ್ಟು ಚೇಂಜ್ ಮಾಡಿ ಈ ಥರ ಹಾಕಿದ್ದೀವಿ. ಬಟ್ ನಿಮಗೆ ಪ್ರೆಷರ್ ಫುಟ್ ಇಲ್ಲ ಅಂದರೂ ಈ ಥರ ಹಾಕ್ಕೊಳ್ಬೋದು, ಸ್ವಲ್ಪ ಈಚೆ ಬರುತ್ತೆ ಸ್ಟಿಚ್, ಓಕೆನಾ. ಆ ಪ್ರೆಷರ್ ಫುಟ್ ಯೂಸ್ ಮಾಡಿದರೆ, ಇದು ಸಿಂಗಲ್ ದಾಬ್ ಇಟ್ಕೊಂಡ್ರೆ ನಿಮಗೆ ಇಲ್ಲಿ ಅಟ್ಯಾಚ್ ಆಗುತ್ತೆ ಅಲ್ಲ ಈ ಜಿಪ್ಪು, ಅದು ನಿಮಗೆ ತಡೆಯುವುದಿಲ್ಲ. ನೀವು ದೊಡ್ಡದ್ರಲ್ಲಿ ಮಾಡಿದರೆ, ಇನ್ನೊಂದು ಡಬಲ್ ದಾಬಲ್ಲಿ ಮಾಡಿದರೆ ಇಲ್ಲಿ ಅಟ್ಯಾಚ್ ಆಗುತ್ತೆ, ಕೆಲವೊಮ್ಮೆ ಈಚೆ ಸಹ ಬರುತ್ತೆ ನೀಡಲ್. ಅದಕ್ಕೋಸ್ಕರ ಸಿಂಗಲ್ ದಾಬಲ್ಲಿ ಮಾಡಿದರೆ ತುಂಬಾ ಈಸಿ ಆಗುತ್ತೆ. ಟ್ರೈ ಮಾಡಿ. ನನಗೆ ಸಹ ಸ್ಟಾರ್ಟಿಂಗಲ್ಲಿ ಬರ್ತಿರಲಿಲ್ಲ ಸಿಂಗಲ್ ದಾಬಲ್ಲಿ, ಬಟ್ ನನಗೆ ಮಾಡಿ ಮಾಡಿ ಈ ಥರ ಸಿಂಗಲ್ ದಾಬಲ್ಲಿ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತೇನೆ ಹೇಳ್ತಿದ್ದೇನೆ. ಓಕೆ, ಇಲ್ಲಿ ನೋಡಿ ಹೀಗೆ ಒಂದೇ ಲೆಕ್ಕ ಇಟ್ಕೊಳ್ಬೇಕು. ಫಸ್ಟಿಗೆ ನಾವು ಇಲ್ಲಿ ಟರ್ನ್ ಹಾಕುವಾಗ, ಟರ್ನ್ ಮಾಡುವಾಗ ಮೊದಲಿಗೆ ಇಲ್ಲಿಂದ ಕರೆಕ್ಟಾಗಿ ಇಟ್ಕೊಂಡು ಆಮೇಲೆ ಸ್ಟಿಚ್ ಮಾಡ್ಕೊತ ಬರಬೇಕು, ಓಕೆನಾ? ಜಿಪ್ ಯಾವ ಥರ ಅಂತ ಹೇಳಿಕೊಟ್ಟಿದ್ದೇನೆ, ಓಕೆನಾ? ನೋಡಿದ್ರಲ್ಲ ಗೈಸ್ ಯಾವ ಥರ ಸ್ಟಿಚ್ ಮಾಡೋದಂತ ಜಿಪ್ಪು ತುಂಬಾ ಈಸಿ ಆಗುತ್ತೆ. ಕಷ್ಟ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಮಾಡ್ತಾ ಮಾಡ್ತಾ ನಿಮಗೆ ಈಸಿ ಆಗುತ್ತೆ, ಓಕೆನಾ? ನೋಡಿ ಕರೆಕ್ಟಾಗಿ ಬಂದಿದೆ. ಕೆಲವೊಮ್ಮೆ ನಾವು ಕಲಿತಿರುವಾಗ ಮೇಲೆ ಕೆಳಗೆ ಬರ್ತಿತ್ತು. ಅದು ಯಾವ ಯಾಕೆ ಆ ಥರ ಬರ್ತಿ ಬರುತ್ತೆ ಅಂದರೆ, ನಾವು ಇಲ್ಲಿ ಲೂಸ್ ಆಗಿ ಬಿಡ್ತೇವಲ್ಲ, ಆವಾಗ ಈ ಜಿಪ್ ಉಂಟಲ್ಲ ಬೆಂಡ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೂಸ್ ಎಳ್ ಎಳಿತೇವಲ್ಲ ಬ್ಯಾಕ್ ಸೈಡಲ್ಲಿ, ಬ್ಯಾಕ್ ಸೈಡಲ್ಲಿ ಮತ್ತೆ ನಮಗೆ ಕಂಫರ್ಟೇಬಲ್ ಆಗಲಿಕ್ಕೆ ನಾವು ಎಳಿತೇವೆ, ಅದಕ್ಕೋಸ್ಕರ ಆ ಥರ ಬರುತ್ತೆ, ಬೆಂಡಾಗಿ ಬರುತ್ತೆ. ನಾವು ಎಳಿಬಾರ್ದು, ಲೂಸಾಗಿ ಕೊಡ್ತಾ ಬರಬೇಕು. ಆವಾಗ ನಿಮಗೆ ಎಂಥ ಬೆಂಡ್ ಆಗೋದಿಲ್ಲ, ಓಕೆನಾ? ನೋಡಿದ್ರಲ್ಲ ಯಾವ ಥರ ಜಿಪ್ಪು ಅಟ್ಯಾಚ್ ಮಾಡೋದಂತ. ನೆಕ್ಸ್ಟು ಕ್ಯಾನ್ವಾಸ್ ಯಾವ ಥರ ಅಟ್ಯಾಚ್ ಮಾಡೋದಂತ ತೋರಿಸ್ತೇನೆ. ಇದು ಎಕ್ಸ್ಟ್ರಾ ಪೀಸ್ ಹಾಗೆ ಇರಲಿ, ಮತ್ತೆ ಕಟ್ ಮಾಡ್ಬೋದು. ಆಲ್ರೆಡಿ ನಾವು ಕ್ಯಾನ್ವಾಸ್ ಹೀಗೆ ಇಟ್ಕೊಂಡಿದ್ದೇವಲ್ಲ, ಅದನ್ನು ಕಟ್ ಮಾಡ್ಕೊಳ್ಳಿ. ಮೇಲ್ಗಡೆ ಕ್ಯಾನ್ವಾಸ್ ಇಡಲಿಕ್ಕೆ ರೈಟ್ ಸೈಡ್ ಇದು ಜಿಪ್ ಇಟ್ಟದ್ದು ಮೇಲ್ಗಡೆ ರೈಟ್ ಸೈಡ್, ರೈಟ್ ಸೈಡಿಂದ ಈ ಪಾಯಿಂಟಿಗೆ ಸ್ಕ್ವೇರ್ ಇದ್ದರೆ ಸ್ಕ್ವೇರ್, ರೌಂಡ್ ಇದ್ದರೆ ರೌಂಡು, ಯಾವ ಥರ ಬರುತ್ತೆ ಅಂದರೆ ಕ್ಯಾನ್ವಾಸಲ್ಲಿ ಹೀಗೆ ಇಟ್ಕೊಂಡು ಮೇಲ್ಗಡೆ ಕ್ಯಾನ್ವಾಸ್ ಬರ್ಬೇಕು ಗೈಸ್. ಮೇಲ್ಗಡೆ ಹೀಗೆ ಇಟ್ಕೊಂಡು ಸ್ಟಿಚ್ ಹಾಕಿದರೆ ಆಯಿತು. ಆಲ್ರೆಡಿ ಹೇಳಿದ್ದೇನಲ್ಲ, ಫ್ರಂಟ್ ಫ್ರಂಟ್ ಪಾರ್ಟ್ ತೋರಿಸಿದ್ದೇನಲ್ಲ, ಅದೇ ಥರ, ಓಕೆನಾ? ಸರಿ, ಈಗ ಸ್ಟಿಚ್ ಮಾಡ್ತಿದ್ದೇನೆ, ನೋಡ್ಕೊಳ್ಳಿ. ಇಲ್ಲಿ ಹೀಗೆ ಇಟ್ಕೊಂಡು, ಇಲ್ಲಿ ನಿಮಗೆ ನೀಡಲ್ ಬೇಕಿದ್ರೆ ಹಾಕ್ಕೊಳ್ಳಿ, ಬಟ್ ನಾನು ಹಾಕ್ತಿಲ್ಲ. Single Dubb ಚೇಂಜ್ ಮಾಡಬೇಕಾಗುತ್ತೆ. Single Dubb ಚೇಂಜ್ ಮಾಡಿ ಚೇಂಜ್ ಮಾಡಿ ಹಾಕ್ಕೊಳ್ಳಿ. ಈ Single Dubb ಯಾಕೆ ಯೂಸ್ ಆಗುತ್ತೆ ಅಂದರೆ, ಒಂದು ಜಿಪ್ ಇಡಲಿಕ್ಕೆ ಯೂಸ್ ಆಗುತ್ತೆ. ಹಾಗೆ ನಾವು ಪೈಪಿಂಗ್ ಕೊಡ್ತೇವಲ್ಲ, ಥ್ರೆಡ್ ಪೈಪಿಂಗ್, ಅದಕ್ಕೂ ಯೂಸ್ ಆಗುತ್ತೆ. ಒಂದು ತಗೊಂಡು ಇಡಿ ಗೈಸ್, ಯೂಸ್ ಆಗುತ್ತಲ್ಲ, ಅದಕ್ಕೋಸ್ಕರ. ಟೈಲರಿಂಗ್ ಕಲಿಯೋರು ತಗೊಂಡ್ರೆ ಏನು ವೇಸ್ಟ್ ಆಗೋದಿಲ್ಲ, ತಗೊಂಡು ಇಡಿ, ಓಕೆನಾ? ಇಲ್ಲಿ ಎಕ್ಸ್ಟ್ರಾ ಪೀಸ್ ಈಗ ಕಟ್ ಮಾಡ್ಕೊಳ್ಳಿ, ಓಕೆ. ದಬ್ ಚೇಂಜ್ ಮಾಡ್ತೇನೆ. ಪೈಪಿಂಗಿಗೆ ತುಂಬ ಈಸಿ ಆಗುತ್ತೆ ಗೈಸ್ Single Dubb. ತೆಗೆದು ಇಟ್ಕೊಳ್ಳಿ ಬೇಕಿದ್ರೆ. ಇನ್ನೊಂದು ನೆಕ್ಸ್ಟ್ ಈ ಕಡೆ ಈ ಕಡೆ ಹಾಗೇನೆ ಮೇಲ್ಗಡೆ ರೈಟ್ ಸೈಡಲ್ಲಿ ಇರಬೇಕು, ಕ್ಯಾನ್ವಾಸ್ ಮೇಲೆ ಬರಬೇಕು. ನಾವು ಕಲಿತಿರುವಾಗ ಗೈಸ್ ತುಂಬಾ ಕನ್ಫ್ಯೂಸ್ ಆಗಿ ಆಚೆ ಈಚೆ ಮಾಡ್ತಿದ್ವಿ. ಆವಾಗ ಎಲ್ಲ ಸ್ಟಿಚ್ ಆದಮೇಲೆ ನೋಡುವಾಗ ಆಚೆ ಈಚೆ ಆಗಿರುತ್ತೆ. ಒಂದು ಎರಡು ಎರಡು ಸಲ ಮಾಡ್ತಾ ಹೋಗುವಾಗ ನಮಗೆ ಸರಿ ಆಗುತ್ತೆ. ಪಾಯಿಂಟಿಗೆ ನೀಡಲು ಕೆಳಗೆ ಹಾಕ್ಕೊಳ್ಳಿ, ಮತ್ತೆ ತಿರುಗಿಸಿ, ಓಕೆನಾ? ಓಕೆ, ನೋಡಿದ್ರಲ್ಲ ಯಾವ ಥರ ಬ್ಯಾಕ್ ಮತ್ತು ಫ್ರಂಟ್ ಫ್ರಂಟ್ ಆಲ್ರೆಡಿ ಆಗಿದೆ, ಬ್ಯಾಕ್ ಯಾವ ಥರ ಸ್ಟಿಚ್ ಮಾಡೋದಂತ. ಇಲ್ಲಿ ಕ್ಯಾನ್ ಇದು ಜಿಪ್ಪಲ್ಲಿ ಎಕ್ಸ್ಟ್ರಾ ಪೀಸ್ ಇದ್ದದ್ದು ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾಚ್ ಹಾಕೊಳ್ಳಿ, ಈ ಥರ ನಾಚ್ ಹಾಕೊಳ್ಳಿ. ನಾಚ್ ಹಾಕುವಾಗ ತುಂಬಾ ಜಾಗ್ರತೆಯಲ್ಲಿ ಇರಬೇಕು ಗೈಸ್, ಯಾಕೆಂದರೆ ಸ್ಟಿಚ್ ಕಟ್ಟಾದರೆ ಪುನೊಮ್ಮೆ ಹಾಕಬೇಕಾಗತ್ತೆ, ಮತ್ತು ಅಗಲ ಬರುತ್ತೆ. ಅದಕ್ಕೋಸ್ಕರ ನಾಚ್ ಹಾಕುವಾಗ ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು, ಓಕೆನಾ? ನೆಕ್ಸ್ಟ್ ಇಲ್ಲೊಂದು ಹಾಕೊಳ್ಳಿ ನಾಚ್ ಈ ಕಡೆ, ಇನ್ನೊಂದು ಕಡೆಯಲ್ಲಿ ಹಾಗೆಯೇ ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕಿದರೆ ನಿಮಗೆ ಫೋಲ್ಡಿಂಗ್ ಮಾಡುವಾಗ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಹೆಚ್ಚಾಗಿ ನೆಕ್ಕಿಗೆ ನಾಚ್ ಹಾಕ್ಕೊಂಡೇ ಸ್ಟಿಚ್ ಮಾಡ್ತಾರೆ. ನೋಡಿದ್ರಲ್ಲ? ಈಗ ನೆಕ್ಸ್ಟ್ ಇದಕ್ಕೆ ಎಜ್ ಸ್ಟಿಚ್ ಹಾಕ್ಕೊಳ್ಬೇಕು. ಫ್ರಂಟಲ್ಲಿ ಎಜ್ ಸ್ಟಿಚ್ ಇಲ್ಲ, ಬ್ಯಾಕಲ್ಲಿ ಎಜ್ ಸ್ಟಿಚ್ ಇದೆ. ಈ ಥರ ಹೀಗೆ ಇಟ್ಕೊಂಡು ಎಜ್ ಸ್ಟಿಚ್ ಆಲ್ರೆಡಿ ಹೇಳಿದ್ದೇನೆ. ಈ ಥರ ಇಲ್ಲಿ ಸೈಡಲ್ಲಿ ಸ್ಟಿಚ್ ಆಗಲಿಕ್ಕೆ ಕ್ಯಾನ್ವಾಸ್ ಮೇಲೆ ಬಟ್ಟೆ ಈ ಕಡೆ ಕ್ಯಾನ್ವಾಸ್ ಕಡೆ ಬರಬೇಕು, ಓಕೆನಾ? ನೋಡಿ, ಕ್ಯಾನ್ವಾಸ್ ಕಡೆಗೆ ಬಟ್ಟೆ ಈ ಕಡೆ, ಕ್ಯಾನ್ವಾಸ್ ಮೇಲೆ ಎಜ್ ಸ್ಟಿಚ್ಗೆ ಈ ಕಡೆ ಸ್ಟಿಚ್ ಹಾಕಬೇಕು. ಓಕೆ, ಈ ಥರ ಸ್ಟಿಚ್ ಹಾಕೊಂಡು ಹೋಗಿ.
ನೋಡಿದ್ರಲ್ಲ, ಎಜ್ ಸ್ಟಿಚ್ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಇದಕ್ಕೆ ಈ ಥರ ಫೋಲ್ಡಿಂಗ್ ಮಾಡಿ ಇಲ್ಲಿ ಹೆಮ್ಮಿಂಗ್ ಮಾಡಲಿಕ್ಕೆ, ಇಲ್ಲಿ ಹೆಮ್ಮಿಂಗ್ ಮಾಡಲಿಕ್ಕೆ ಇಲ್ಲಿ ಸ್ಟಿಚ್ ಮೇಲ್ಗಡೆ ಸ್ಟಿಚ್ ಬೇಕಂತ ಇಲ್ಲ. ಓಕೆ, ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಪೀಸ್ ಸ್ವಲ್ಪ ಜಾಸ್ತಿ ಜಾಸ್ತಿ ಕಟ್ ಮಾಡ್ಕೊಳ್ಬೇಡಿ, ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ಇಷ್ಟು. ನೆಕ್ಸ್ಟ್ ಈ ಕಡೆ ಸಹ ಎಜ್ ಸ್ಟಿಚ್ ಹಾಕ್ಕೊಳ್ಳಿ. ಪಾಯಿಂಟಿಗೆ ಯಾವ ಕಡೆ ಪಾಯಿಂಟ್ ಇರುತ್ತೆ ಆ ಕಡೆಗೆ ಪಾಯಿಂಟಿಗೆ ನಾವು ನೀಡಲ್ ಕೆಳಗೆ ಹಾಕ್ಕೊಂಡು ಸ್ಟಿಚ್ ಮಾಡಿದರೆ ತುಂಬಾ ನೀಟಾಗಿ ಬರುತ್ತೆ. ಓಕೆ ಓಕೆ ನೋಡಿದ್ರಲ್ಲ ಗೈಸ್, ಯಾವ ಥರ ಜಿಪ್ಪು ಹಾಗೆ ಕ್ಯಾನ್ವಾಸ್ ಪೀಸ್ ಅಟ್ಯಾಚ್ ಮಾಡೋದಂತ ನೋಡಿದ್ರಲ್ಲ. ಇನ್ನು ಇದನ್ನು ಹೀಗೆ ಮಾಡಿ ಫೋಲ್ಡ್ ಮಾಡಿ ಇಲ್ಲಿ ಹೆಮ್ಮಿಂಗ್ ಮಾಡಿದರೆ ಆಯಿತು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಶೋಲ್ಡರ್ ಯಾವ ಥರ ಅಂತ ಅಟ್ಯಾಚ್ ಮಾಡೋದಂತ ತೋರಿಸ್ಕೊಡ್ತೇನೆ. ಓಕೆ ಗೈಸ್, ಅಲ್ಲಿ ತನಕ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಫ್ರೆಂಡ್ ಅವರಿಗೆ ಸಹ ಹೇಳಿ ಈ ಥರ ಕ್ಲಾಸ್ ಉಂಟಂತ, ಅವರಿಗೆ ಸಹ ಯೂಸ್ ಆಗುತ್ತೆ ತುಂಬಾ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಗೈಸ್. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಗೈಸ್, ಬಾಯ್. ಜೈ ಶ್ರೀ ಕೃಷ್ಣ.